ಹೋದಾಗೆಲ್ಲ ನಾವೆಲ್ಲ ಜೊತೆಲಿ ಇರ್ತೀವಿ. ಸೆಷನ್ಗೆ ಹೋದ್ಮ್ಯಾಗ B J P, J D S ಹಾಗೂ ಎಲ್ಲ ಕಾಂಗ್ರೆಸ್ ಶಾಸಕರು ಕೂಡ ಒಟ್ಟಾಗಿ ಊಟ ಮಾಡೋದು ಸಹಜ. ಸೊ ನಾವು ಕೂಡ ಒಟ್ಟಾಗಿ ಊಟ ಮಾಡಿದ್ವಿ. ಸುಮಾರು ಎಪ್ಪತ್ತೆರಡು ಜನ ಹೊಸ ಶಾಸಕರು ಕೂಡ ಹೊಸದಾಗಿ ಶಾಸಕರಿದ್ದೀವಿ. ಅದು ನಲವತ್ತೆರಡು ಜನ, ನಲವತ್ತಾರು ಜನ ಯಂಗೆಸ್ಟ್ ಶಾಸಕರಿದ್ದೀವಿ, ನಲವತ್ತು ವರ್ಷ ಶಾಸಕರಿದ್ದೀವಿ. ನಾವೆಲ್ಲ ಒಟ್ಟಾಗಿ ಊಟ ಮಾಡ್ತಕ್ಕಂಥದ್ದು ನಿಜ. ಆ ಊಟ ಮಾಡೋ ಸಂದರ್ಭದಲ್ಲಿ ರೇಗಿಸ್ಕೊಳ್ಳೋದು ನಿಜ, ಇಲ್ಲ ಅಂತ ಹೇಳ್ತಾರೆ. ಆ ಸಂದರ್ಭದಲ್ಲಿ ಹಿಡ್ಕೊಳ್ಳೋದು ನಿಜ. ನಾನು ಆಗಲೇ ಫೋನ್ ಮಾಡಿ ಕೇಳಿದೆ, ಏನು ಗುರು ಹಿಂಗೆ ಹೇಳಿದೆ ಅಂತ. ಸೊ ಏನು ಈಗಾಗಲೇ ಸಂಕ್ರಾಂತಿಗೆ ಹೊಸ ನ್ಯೂಸ್ ಬರುತ್ತೆ, ಸಂಕ್ರಾಂತಿಗೆ ಹೊಸ ನ್ಯೂಸ್ ಬರುತ್ತೆ ಅಂತ ಕಾಂಗ್ರೆಸ್ ಹೇಳ್ತಿದಾರಲ್ಲ, ಇದೇನು ಹೊಸದಲ್ಲ ನಮಗೆ. ಇದು ನಾವು ಗೆದ್ದಾಗಿಂದನೂ ಇದು ನಮ್ಗೆ ಹಳೇದೇ ಇದು. ಅದು ಯಾವಾಗ ಹೊಸ ನ್ಯೂಸ್ ಬರುತ್ತೆ ಅಂತ ಕೂಡ ನಾವು ಕೂಡ ಕಾದು ನೋಡ್ತಾ ಇದ್ದೀವಿ. ಸೊ ಅದರಿಂದ ಈಗಾಗಲೇ ನಮ್ಮ ಶಾಸಕ ಯಾರು ಮಾಲೂರು ಶಾಸಕ ಇದಾರಲ್ಲ, ಅವರು ಕೂಡ ನಿನ್ನೆ ಮಾತಾಡಿದ್ದಾರೆ. ಏನು ಕೋಲಾರದ ಇಬ್ಬರು ಶಾಸಕರುಗಳು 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 ಬರ್ತಾವ್ರೆ ಅಂತ ಹೇಳಿದ್ದಾರೆ ಅದಲ್ವಾ. ಅದು ಪಾಪ ಯಾರು ಬರ್ತಾವ್ರೆ, ಅವ್ರ ಮನೆಗೆ ಯಾರು ಮಾತಾಡ್ಕೊಂಬಂದ್ರೆ ಅಂತ ನನಗಂತೂ ಡೌಟ್ ಇದೆ.
ಅಲ್ಲ, ಕಾದು ನೋಡಿ ಅಂತ ಹೇಳ್ತಾ ಇದ್ದಾರೆ
ಅದೇ ನಾನು ಹೇಳ್ತಿದ್ನಲ್ಲ, ಯಾವಾಗ ಅವ್ರ ಮನೆಗೆ ಊಟ ಮಾಡ್ಕೊಂಬಂದಿದ್ವಿ ಅಂತ ಅವರು ಕಾದು ನೋಡ್ಬೇಕಾಗುತ್ತೆ. ಸೊ ಅದರಿಂದ ಬಹುಶಃ ನಮ್ಮನ್ನೇನಾದ್ರೂ ಆ ಥರ ಆಫರ್ ಕೊಡೋಂಗಿದ್ರೆ ಸಿ ಎಮ್ ಇದ್ದಾರೆ, ಡಿ ಸಿ ಎಮ್ ಇದ್ದಾರೆ, ಮಂತ್ರಿಗಳಿದ್ದಾರೆ ಮಂತ್ರಿಗಳಿದ್ದಾರೆ ಆಗಿಲ್ಲ.
ಸರ್. ಈಗ ಇದಕ್ಕೆ ಪೂರಕವಾಗಿ ಕೆಲ ತಿಂಗಳ ಹಿಂದೆ
ಹ್ಞೂ ನಮಗೆಲ್ಲಿ ಸೀಟ್ ಕೊಡ್ತೀನಿ ಅಂತ ನಾನೇ ಕೇಳಿದ್ದೀನಿ, ಬೇರೆ ಯಾರಿಗೆ ನೇರವಾಗಿ ಕೇಳಿದ್ದೀನಿ. ಯಾಕಣ್ಣ ಹಿಂಗೆ ಕಾಟ ಕೊಡ್ತಿದ್ದೀರಿ, ನಿಮ್ಮ ಬಸ್ ತುಂಬೋಗಿದ್ದು ನಮಗೆಲ್ಲಿ ಸೀಟ್ ಕೊಡ್ತೀನಿ ಅಂತ ಕೇಳಿದ್ದೀನಿ. ಇಲ್ಲಿ ಏನಾಗಿದ್ರೆ ಈ ಕೋಲಾರ ನಮ್ಮ ಶಾಸಕರಿದ್ದಾರಲ್ಲ, ಕೆಲವೆಲ್ಲ ಶಾಸಕರಿದ್ದಾರೆ ಮಿತ್ರರು, ಕೋಲಾರ ಅಭಿವೃದ್ಧಿಗೆ ಬಿಟ್ಟು, ಕೋಲಾರ ಜಿಲ್ಲೆಗೆ ಅಭಿವೃದ್ಧಿ ಬಿಟ್ಟು ನಿಮಗೆ ಏನಾದರೂ ನಾನು ಸವಾಲಾಗ್ತೀನಿ ನಿಮಗೆ, ನಿಮ್ಮಲ್ಲಿ ಒಗ್ಗಟ್ಟಿದ್ರೆ ಬನ್ನಿರಿ, ನಮ್ಮ ಡಿಸ್ಟಿಕ್ ಸಚಿವನ್ ಕೇಳೋಣ, ನಮ್ಮ ಕೋಲಾರ ಜಿಲ್ಲೆ ನಾಡು ಮಿಡತೆ ಗೊತ್ತಿರ್ತಕ್ಕಂಥ ಸಚಿವನ್ ಕೇಳೋಣ. ನಿಮಗೆಲ್ಲ ಕಾಂಗ್ರೆಸ್ ಏನಾಗಿದೆ ಅಂತಂದರೆ ಇಷ್ಟು ನಾಲ್ಕು ಜನ ಶಾಸಕರು ಗೆದ್ದಿದ್ರು ನಿಮ್ಗೆ ಮೋಸ ಆಗಿದೆ ಕಾಂಗ್ರೆಸ್ಸಿಂದ. ನಾನು ಸೇರ್ಕೊಂತೀನಿ ನಿಮ್ಮ ಜೊತೆ, ಬನ್ನಿ ನಮ್ಮ ನಮ್ಮ ಕೋಲಾರ ಜಿಲ್ಲೆಗೆ ಒಬ್ಬ ಸಚಿವನ್ ಕೊಡಿ, ಇಲ್ಲಿ ಗೊತ್ತಿರ್ತಕ್ಕಂಥ ಒಬ್ಬರನ್ನ ಕೊಡಿ ಅಂತ ಕೇಳೋಣ. ನಾವು ಅದು ಬಿಟ್ಟು ಅವ್ರು ಬರ್ತಾರೆ ಇವ್ರು ಕೇಳೋ ಸಹಜ ಸರ್. ಈಗ ಬೈರ್ತಿ ಬ ನಮ್ಮ ಸುರೇಶ್ ಅಣ್ಣನೂ ಕೇಳಿದ್ದಾರೆ ಅದಲ್ಲ, ಕೊತ್ತೂರು ಜಿಮ್ಮಿನ್ನತರು ಕೇಳಿದ್ದಾರೆ, ನಂಜೇಗೌಡರು ಕೇಳಿದ್ದಾರೆ ಅದಲ್ವಾ. ಏನಂತ ಕೇಳಿದ್ದಾರೆ, ಬನ್ನಿ ಒಟ್ಟಿಗೆ ಇನ್ನೊಂದು ಕೇಳಿದ್ದಾರೆ. ಒಂದು ಹೆಣ್ಣು ಅಂತಂದಮೇಲೆ, ಒಂದು ಹೂವು ಅಂತಂದಮೇಲೆ ಹೂವು ಯಾವ ದೇವಸ್ಥಾನಕ್ಕೆ ಹೋಗುತ್ತೆ ಅಂತ ನಮಗೆ ಗೊತ್ತಿಲ್ಲ. ಒಂದು ಹೆಣ್ಣು ಅಂತಂದಮೇಲೆ ಸಹಜ ಯಾರೆಲ್ಲ ಬಂದು ಕೇಳೋದು ಸಹಜ. ಹಂಗಂದ್ಬಿಟ್ಟು ನೆನ್ನೆ ಹೇಳಿದ ಹೇಳಿಕೆ ಇದೆಯಲ್ಲ, ಇಲ್ಲೆಲ್ಲ ಆಗ ಫೈನಲ್ ಆಗ್ಬಿಟ್ಟಿದೆ ಅಂತ, ಅದೆಲ್ಲ ಅಗ್ರಿಮೆಂಟ್ ಆಗಿದೆ ನಂಜೇಗೌಡರು ಹೇಳ್ಬೇಕಾಗುತ್ತೆ. ಹೆಸರು ಹೇಳೋಕೆ ಇಷ್ಟ ಬಿಡಲ್ಲ. ದೊಡ್ಡ ಮಟ್ಟದಲ್ಲಿ ಆಫರ್ ಬಂದಿರೋದು ನಿಜ, ಇದು not small ಅಲ್ಲ, ದೊಡ್ಡ ಮಟ್ಟದಲ್ಲಿ ಆಫರ್ ಬಂದಿರೋದು ನಿಜ. ಓಕೆ, ಅದು ಹೆಸರು ಹೇಳೋ ತಪ್ಪಾಗುತ್ತೆ ಬಹಿರಂಗವಾಗಿ, ಅದು ಸಮಯ ಬಂದಾಗ ಹೇಳ್ತೀನಿ. ದೊಡ್ಡ ಮಟ್ಟದಲ್ಲಿ ಹೆಸರು ಬಂದಿರೋದು ನಿಜಾನೇ, ಬನ್ನಿ ಕಾಂಗ್ರೆಸ್ಗೆ ಅಂತ ನಿಜಾನೇ. ಯಾಕೆಂದ್ರೆ ಇದು ಸಹಜ. ಯಾವತ್ತನ್ನ ಲೆಟರ್ ತಗೊಂಡು ಹೋದಾಗ, ಅನುದಾನ ಕೇಳಕ್ಕೆ ಹೋದಾಗ, ಗುರು ಯಾಕೆ ಅಲ್ಲಿ ಇರ್ತಿ ಬಾಪ, ಇಲ್ಲಿ ಒಬ್ಬನೇ ಯಾಕೆ ಇರ್ತಿ ಅಂತ ಕೇಳೋದು ಸಹಜ ಆಯ್ತಲ್ವಾ. ಅದು ಮುಂದಿನ ದಿವಸದಲ್ಲಿ ನನ್ನ ನಾಯಕರುಗಳಿದ್ದಾರೆ, ನನಗೆ ವೋಟ್ ಹಾಕಿರ್ತಕ್ಕಂಥ ಜನ ಇದ್ದಾರೆ, ನನ್ನ ಕುಟುಂಬ ಇದೆ, ಅವ್ರ ಜೊತೆ ಮಾತಾಡ್ಬೇಕಲ್ವಾ.
ಸರ್.
ಏಕಾಏಕಿ ನಿರ್ಧಾರ ತಗೊಳಕ್ಕೆ I am not independent candidate.
ಅಲ್ಲ,
Offer ಅಲ್ಲ, ಮಂತ್ರಿ ಆಫರ್ ಅಲ್ಲ ಸರ್, ಪಕ್ಷಕ್ಕೆ ಬನ್ನಿ ಅಭಿವೃದ್ಧಿ ಆಗ್ತದೆ ಅನ್ನೋ ಆಫರ್ ಬಂದಿದೆ.
ಹ್ಞೂ
ಪಕ್ಷಕ್ಕೆ ಬನ್ನಿ ಅಭಿವೃದ್ಧಿ ಅಭಿವೃದ್ಧಿ ಪಕ್ಷ ಪಕ್ಷಕ್ಕೆ ಬನ್ನಿ.
ಇವಾಗ ಅಭಿವೃದ್ಧಿ ಆಗ್ತಾ ಇದೆ ಸರ್?
ಹಾಂ, ನಾನೊಬ್ಬನಿಗೆ ಎಲ್ಲ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಕ್ಕೆ ಆಗ್ತಾ ಇಲ್ವೇ?
ಇವಾಗ ಆಗ್ತಾ ಇಲ್ಲ.
ಆಗ್ತಾ ಇಲ್ಲ. ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲೂ ಅಭಿವೃದ್ಧಿ ಆಗ್ತಾ ಇಲ್ಲ. ಸೊ ಬಹುಶಃ ನಾನು ಸಿ ಎಂ ಅಣ್ಣನ ಕೇಳೋದು, ಯಾಕಂದರೆ ವೆರಿ ಟ್ಯಾಲೆಂಟೆಡ್ ಪರ್ಸನ್.
ಒಳ್ಳೆ ನೀವು ನಾವು ಕಂಡ ಒಳ್ಳೆ ಸಿ ಎಮ್, ನೀವು ಡಿ ಸಿ ಎಮ್ ಒಳ್ಳೆ ಸಿ ಎಮ್, ನೀವಿಬ್ಬರು ಚೇರನ್ನ ಅದು ಯಾರು ಹಣೆ ಬರೆದ್ರೆ ಅವ್ರಿಗೆ ಹಾಗೆ ಆಗ್ತದೆ. ನೀವಿಬ್ಬರು ಕಿತ್ತಾಟ ಎರಡು ಗುಂಪು ಆಗ್ತಿದೆಯಲ್ಲ, ಇದರಿಂದ ಅಭಿವೃದ್ಧಿ ಕುಂಠಿತವಾಗ್ತಾ ಇದೆ. ಅಭಿವೃದ್ಧಿ ಕಡೆ ಗಮನ ಕೊಡಿ. ಎಪ್ಪತ್ತೆರಡು ಜನ ಹೊಸ ಶಾಸಕರು ಗೆದ್ದಿದ್ದೀವಿ, ನಲವತ್ತಾರು ಜನ ಈ ನಲವತ್ತು ವರ್ಷದ ಗೆದ್ದಿದ್ದೀವಿ. ಕನಸಿಟ್ಕೊಂಡ್ ಬಂದಿದ್ವಿ ರಾಜಕಾರಣಕ್ಕೆ. ಈಗಾಗಲೇ ಕನಸು ನನಸಾಗ್ತಾ ಇಲ್ಲ, ಚೂರಾಗ್ತಾ ಇದೆ. ಬಹುಶಃ ಮುಂದಿನ ರಾಜಕಾರಣದಲ್ಲಿ ಯುವ ರಾಜಕಾರಣದಲ್ಲಿ ಬರಬೇಕು ಅಂತಂದ್ರೆ ಅಭಿವೃದ್ಧಿ ಕಡೆ ನೀವು ಗಮನ ಕೊಡಬೇಕು.
ಈಗ ಡಿ ಕೆ ಶಿವಕುಮಾರ್ ಬಗ್ಗೆ ಏನು ಹೇಳ್ತೀರಾ? ಅವ್ರು ಸಿ ಎಂ ಆಗೋ ಕೆಪಾಸಿಟಿ ಇದೆಯಾ ಏನೋ ಅಂತ?
ನಿಮ್ಮನೆ ಬಗ್ಗೆ ನಾನು ಮಾತಾಡ್ಲಿಕ್ಕೆ ನನಗೇನು ಅಧಿಕಾರ ಇಲ್ಲ.
ಅಲ್ಲ, ಯಾಕಂದ್ರೆ ಅವರು ಒಂದು ಮಾತು ಹೇಳಿದ್ರು, ಅವ್ರು ಬೆಂಬಲವಾಗಿ ಬರ್ತಾ ಇದ್ದಾರೆ ಜೆ ಡಿ ಎಸ್ ಶಾಸಕರು ಅಂತ.
ಇಲ್ಲ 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 ಒಂದು ನಿಮಿಷ ಕೇಳಿ ಕೇಳಿ ನನ್ನ ಓಟ್ ಏನಾದರೂ ಇವ್ರಿಗೆ ಸಿ ಎಂ ಬೀಳಂಗಿದ್ರೆ ನಾನು ಹೇಳ್ತಾ ಇದ್ದೆ ನಮ್ಮ C M D D C M ಅವರು ಅಂತ ಹೇಳ್ತಾ ಇದ್ದೆ. ಈಗಾಗಲೇ ಐತಲ್ವಾ, ಈಗಾಗಲೇ ಅವ್ರದ್ದು ಮಾತುಕತೆ ಏನಾಗಿದೆ, ಎರಡೂವರೆ ಎರಡು ವರ್ಷ ಮಾತುಕತೆ ಏನಾಗಿದೆ ಅದು ಹೈಕಮಾಂಡ್ ಸಂಬಂಧಪಟ್ಟಿದ್ದ ವಿಷಯ. ಅವ್ರ ಹೈಕಮಾಂಡ್ ಇದೆ, ಅವ್ರು ದೊಡ್ಡವರು ಇದ್ದಾರೆ, ಅವರೊಂದು ಕಟ್ನೆಟ್ ಇದೆ, ಅವ್ರು ಸಂಬಂಧಪಟ್ಟಿದೆ. ಬೇರೆಯವ್ರ ಮನೆ ಬಗ್ಗೆ ಯಾರು ಯಜಮಾನರಾಗ್ತಾರೆ ನೀವು ಹೇಳಿ ಅಂತಂದ್ರೆ ಇದು ಬಹುಶಃ ನಾನು ಹೇಳ್ತಕ್ಕಂಥ ಪ್ರಶ್ನೆ. ಅದಕ್ಕೆ ತುಂಬ ದೂರವಾಗಿರ್ತಕ್ಕಂಥ ಮಾತು. ಜಿ ಟಿ ದೇವೇಗೌಡರು ಹಿರಿಯರಿದ್ದಾರೆ, ತುಂಬ ಉತ್ಸಾಹಿಗಳಿದ್ದಾರೆ, ಸಂಘಟನೆಕಾರರಿದ್ದಾರೆ. ಇಲ್ಲ ಒಂದು ಕಡೆ ಜಿ ಟಿ ದೇವೇಗೌಡರಿಗೆ ಇಲ್ಲ ಒಂದು ಕಡೆ ನಮ್ಮ ಪಕ್ಷದಿಂದ ಅನ್ಯಾಯ ಆಗಿರ್ತಕ್ಕಂಥ ನಿಜ ಅನ್ನೋದು ಒಬ್ಬ ಶಾಸನ ಒಪ್ಕೊಂತೀನಿ.
ಯಾವ ರೀತಿ ಸರ್
ಆಗಿದೆ, ಕೆಲವು ವಿಷಯಗಳೆಲ್ಲ ಆಗಿದೆ, ಅದರಲ್ಲಿ ಅವ್ರಿಗೂ ನೋವಿದೆ. ಆ ನೋವನ್ನ ಮುಂದಿನ ಹೈಕಮಾಂಡ್ ಕೂತು ಸರಿಪಡ್ಕೊಳ್ತಕ್ಕಂಥ ನಂಬಿಕೆ ನನಗಿದೆ.
ಅದು ನೋವು ಬಗೆಹರಿಸೋದಕ್ಕೆ ಅವ್ರ ಪುತ್ರಂಗೆ ರಾಜ್ಯಾಧ್ಯಕ್ಷ ಪಟ್ಟ ಸಿಗುತ್ತೆ ಅಂತ?
ಇಲ್ಲ ಇಲ್ಲ ಅದಿಲ್ಲ ಇಲ್ಲ ಖಂಡಿತವಾಗ್ಲೂ ಜಿ ಟಿ ಹರೀಶ್ ಯಾವತ್ತೂ ಅದನ್ನು ಬಯಸಿದವನಲ್ಲ. ನನ್ನ ಸ್ನೇಹಿತ ಅವನು, ನಾವೆಲ್ಲ ಜೊತೆಲಿರ್ತಕ್ಕಂಥ ಸ್ನೇಹಿತ ಹರೀಶ್ ಅವರು. ಯಾವತ್ತೂ ಅದನ್ನು ಬಯಸಿ ಬಂದವನಲ್ಲ ಹರೀಶ, ಯಾವತ್ತೂ ಬಯಸಿ ಬಂದವನಲ್ಲ. ನಾವೇ ಕೇಳಿ ರೇಗಿಸಿದ್ವಿ, ನಾವೇ ರೇಗಿಸಿದ್ವಿ, ಯಾವತ್ತೂ ಬಯಸಿ ಬಂದನಲ್ಲ ಅದನ್ನು. ಬಹುಶಃ ಇದನ್ನ ಊಹಾಪೋಹಗಳು ಫುಲ್ಲ ಸುಳ್ಳಿದೆ, ಸುಳ್ಳಿದೆ ತುಂಬ. ನಿಖಿಲ್ ಕುಮಾರಸ್ವಾಮಿ ಅವ್ರಿಗೂ ರಾಜ್ಯಾಧ್ಯಕ್ಷ ಅನ್ನೋದು ತುಂಬ ಸುಳ್ಳಿದೆ.
ಓಕೆ,
ಯಾಕಂದರೆ ನಮ್ಮ ಪಕ್ಷದ ಹೈಕಮಾಂಡು ಬಿಗ್ ಬಾಸ್ ಒಬ್ಬರೇ, ಅದು ಏನಂದರೆ ದೇವೇಗೌಡರು.
ದೇವೇಗೌಡರು
ದೇವೇಗೌಡರು ಫೈನಲ್ ಯಾರು ಹೇಳ್ತಾರೆ ಅವರೇ ಅಧ್ಯಕ್ಷ ಆಗೋದು.
ಸರ್, ಈಗ ಅದು ಪೂರ್
ಖಂಡಿತವಾಗ್ಲೂ ನಾನು ನನ್ನ ಮಗನ ಬಯಸ್ತೀನಿ ಮುಂದಿನ ದಿವಸ ಶಾಸಕನಾಗಲಿ ಅಂತ, ನನ್ನ ಸ್ಥಾನ ತುಂಬಲಿ ಅಂತ.
ಓಕೆ
ಇದು ಕುಟುಂಬ ರಾಜಕಾರಣ ಅಲ್ಲ. ಒಬ್ಬ ಮಗನಾಗಿ ಮಗನ ಮೇಲೆ ನೋಡ್ತಕ್ಕಂಥ ಆಸೆ ಇದು, ಒಬ್ಬ ತಂದೆಯಾಗಿ ಮಗನ ಮಾಡ್ತಕ್ಕಂಥ ಆಸೆ.
ಓಕೆ.
ಯಾವ ಪಕ್ಷದಲ್ಲಿ ಕುಟುಂಬ ರಾಜಕಾರಣ ಇಲ್ಲ. ಯಾಕೆ ಯಡಿಯೂರಪ್ಪನ ಮಕ್ಕಳು ಇವರೇನು ಇವರ ಅಥವಾ ಇವರಾಗಿದ್ದಾರಾ, ಇಂಜಿನಿಯರ್ಲಾಗಿದ್ದಾರಾ? ಅವರಾಗಿಲ್ವಾ? ಈಗ ಸಿದ್ದರಾಮಯ್ಯ ಮಗ ಎಮ್ ಎಲ್ ಸಿ ಆಗಿಲ್ವಾ? ಡಿ ಕೆ ಶಿವ ತಮ್ಮ ಇವತ್ತೇನು ಎಮ್ ಎಲ್ ಎ ಆಗಿಲ್ವಾ? ಮುಂದೆ ಇದು ಎಂ ಪಿ ಆಗಿಲ್ವಾ? ಇದರಲ್ಲಿ ಯಾವ ಕುಟುಂಬ ರಾಜಕಾರಣ ಇದೆ? ಏನು ರಾಜಕಾರಣ ಇದೆ? ಬಹುಶಃ ಮುಂದೆ ಇದು ಇದು ಒಳ್ಳೆ ಬೆಳವಣಿಗೆ ಅಂತ ಹೇಳ್ತಿದ್ದೆ. ಇವತ್ತು ಏನು ತೀರ್ಮಾನ ತಗೊಂಡು ಅಂತ ನಮಗಿನ್ನೂ ಗೊತ್ತಿಲ್ಲ, ಒಂದೇ ಗೊತ್ತಿಲ್ಲ. ಈಗ ಜಿ ಟಿ ದೇವೇಗೌಡರು ಆಚೆ ಇರ್ತಕ್ಕಂಥ ವಿಷಯ ನಿಜನೇ, ಖಂಡಿತವಾಗಿ ನಿಜನೇ. ಯಾಕಂದರೆ ಆ ಸ್ಥಾನದಲ್ಲಿ ಯಾರೇ ಇದ್ರೂ ಕೂಡ ಅದು ಆಗ್ತಕ್ಕಂಥದ್ದು. ಈಗ ನಾನು ಮುಂದಿನ ದಿವಸ ಅದನ್ನು ಮನೆಗೆ ಹೋಗಿ ಓಲೈಸತಕ್ಕಂಥ ಕೆಲಸ ಮಾಡಲಿ ಅಂತ ನನ್ನ ಮಾಧ್ಯಮ ಮುಖಾಂತರ ಕುಮಾರಣ್ಣನ ಕೇಳ್ಕೊತೀನಿ.